Hello friends, hi, ನಮಸ್ಕಾರ, ಅಸ್ಸಲಾಮ್ ಅಲೈಕುಮ್. Welcome back to my YouTube channel. ಬನ್ನಿ ಫ್ರೆಂಡ್ಸ್, ಇವತ್ತಿನ ವ್ಲಾಗ್ ಸ್ಟಾರ್ಟ್ ಮಾಡೋಣ. ಫ್ರೆಂಡ್ಸ್, ಇವತ್ತಿನ ವ್ಲಾಗಲ್ಲಿ ತುಂಬಾ ಸ್ಪೆಷಲ್ ಆಗಿದೆ ಫ್ರೆಂಡ್ಸು. ಯಾರೆಲ್ಲ ನಮ್ಮ ವ್ಲಾಗ್ ನೋಡ್ತಾ ಇದ್ದೀರಾ, ಸ್ಕಿಪ್ ಮಾಡಲಾರ್ದೆ ನೋಡಿ ಮತ್ತು ಸಪೋರ್ಟ್ ಮಾಡಿ. ಸ್ಪೆಷಲ್ ಏನಂದರೆ ನಮ್ಮ ಫೈಜಾನ್ದು ಬರ್ತಡೇ ಇದೆ ಫ್ರೆಂಡ್ಸು. ಸಿಂಪಲಾಗಿ ಮಾಡ್ತಾ ಇದ್ದೀವಿ. ಇವಾಗ ಸಾಯಂಕಾಲ ಆಗಿದೆ ಫ್ರೆಂಡ್ಸ್. ಅಡುಗೆ ಫಟಾಫಟ್ ಮಾಡ್ಕೊತ ಇದ್ದೀನಿ, ಹಾಗೆ ನಿಮಗೆ ಶೇರ್ ಮಾಡ್ಕೊತೀನಿ. ಬನ್ನಿ ಫ್ರೆಂಡ್ಸ್, ಏನು ಅಡುಗೆ ಮಾಡ್ತಾಯಿದ್ದೀನಂತ ತೋರಿಸ್ತೀನಿ ಬನ್ನಿ. ಇವಾಗ ನಾನು ರಸಮ್ ಮಾಡ್ತಾಯಿದ್ದೀನಿ ಫ್ರೆಂಡ್ಸು. ಕರಿಮೆಣಸು, ಬೆಳ್ಳುಳ್ಳಿ, ಜೀರಿಗೆ ಇವೆಲ್ಲ ಹಾಕಿಬಿಟ್ಟು ಮಾಡ್ತಾರಲ್ಲ, ಅದು ರಸಮ್ ಮಾಡ್ತಾಯಿದ್ದೀನಿ. ತುಂಬಾ ಚೆನ್ನಾಗಿರುತ್ತೆ ಇದು. ರಸಮ್ ಜೊತೆಗೆ ನಾನು ಚಿಕನ್ ಪಕೋಡ ಮಾಡ್ತಾಯಿದ್ದೀನಿ. ರಸಮು, ರೈಸು, ಚಿಕನ್ ಪಕೋಡ ತುಂಬ ಚೆನ್ನಾಗಿರುತ್ತೆ ಫ್ರೆಂಡ್ಸ್ ಕಾಂಬಿನೇಷನ್. ಅದಕ್ಕೆ ಇದು ಮಾಡ್ತಾಯಿದ್ದೀನಿ ನೋಡಿ.
ಈರುಳ್ಳಿ ಹಾಕೊಂಡಿದ್ದೀನಿ.
ಬನ್ನಿ.
ಇದು ನಾನು ಆಲ್ರೆಡಿ ನಿಮಗೆ ತೋರಿಸಿದ್ದೀನಿ, ಆದರೆ ಮತ್ತೊಂದು ಸಾರಿ ತೋರಿಸ್ತಾ ಇದ್ದೀನಿ. ಯಾಕಂದರೆ ಅವತ್ತಿನ ದಿನ ಕರೆಂಟಿನ ಸ್ವಲ್ಪ ಪ್ರಾಬ್ಲಮ್ ಆಗಿ ನಿಮಗೆ ಸರಿಯಾಗಿ ತೋರ್ಸೋಕ್ಕಾಗಿಲ್ಲ ಅದು ಅವತ್ತು. ಅದಕ್ಕೆ ಇವತ್ತು ಮತ್ತೊಮ್ಮೆ ತೋರಿಸ್ತಾ ಇದ್ದೀನಿ ನೋಡಿ ಫ್ರೆಂಡ್ಸ್. ನೋಡಿ, ಇದು ಇಷ್ಟು ಫ್ರೈ ಆಗಿದ ನಂತರ ಇದು ಒಣಮೆಣಸಿನಕಾಯಿ ಇದೆಯಲ್ಲ, ಬ್ಯಾಡಗಿ ಮೆಣಸಿನ್ಕಾಯಿ, ಇದು ಹಾಕ್ಬಿಡ್ತೀನಿ. ತುಂಬಾನೇ ಬೇಗ ಆಗುತ್ತೆ ಇದು. ನೋಡಿ, ಸಾಸ್ ಹಾಕೊಂಡಿದ್ದೀನಿ ಇವಾಗ. ಇದು ಒಣಮೆಣಸಿನ್ಕಾಯಿ ಸ್ವಲ್ಪ ಕಲರ್ ಚೇಂಜ್ ಆಗೋವರೆಗೆ ಫ್ರೈ ಮಾಡ್ಕೊಳ್ಳೋಣ. ಇದು ಕಲರ್ ಚೇಂಜ್ ಆಗಿದೆ ಅಂದ್ರೆ ಇದೆ ಇದೆಯಲ್ಲ ಕರಿಮೆಣಸು ಮತ್ತೆ ಜೀರಿಗೆ ಬೆಳ್ಳುಳ್ಳಿ ಹಾಕಿ ಪೇಸ್ಟ್ ಮಾಡಿ ಇಟ್ಕೊಂಡಿದ್ದೀನಿ ಇಲ್ಲಿ, ಇದು ಹಾಕೊಂತೀನಿ. ಇವಾಗ ಬೇಡ, ಸ್ವಲ್ಪ ಕಲರ್ ಚೇಂಜ್ ಆಗಲಿ. ನೋಡಿ, ಕಲರ್ ಚೇಂಜ್ ಆಗಿದೆಯಲ್ಲ, ಇಷ್ಟು ಸಾಕು ಇವಾಗ. ಬಿಸಿದು ಅದು ಗಾಳಿ ಥರ ಬರುತ್ತಲ್ಲ ಫ್ರೆಂಡ್ಸ್, ಏನಂತಾರೆ ಅದಕ್ಕೆ, ಅದು ಕೈ ತಟ್ತಾ ಇದೆಯಲ್ಲ, ಫುಲ್ ಬಿಸಿ ಆಗ್ತಾ ಇದೆ ಅದು. ಎಷ್ಟು ಘಮ ಘಮ ಅನ್ನತ್ತೆ ಗೊತ್ತಾ ಇದು. ಕರಿಮೆಣಸು, ಬೆಳ್ಳುಳ್ಳಿ, ಜೀರಿಗೆ ಹಾಕಿ ಪೇಸ್ಟ್ ಮಾಡ್ಕೊಂಡಿರೋದು. ಇದು ಹಾಕಿದ ತಕ್ಷಣ ಫ್ರೈ ಹೆಂಗ್ ಮಾಡಿದ್ವಿ ಹಂಗೆ ಘಮ ಘಮ ಅನ್ನತ್ತೆ ಫ್ರೆಂಡ್ಸ್ ಇದು. ಇದು ಹಸಿ ವಾಸನೆ ಹೋಗೋರಿಗೆ ಚೆನ್ನಾಗಿ ಫ್ರೈ ಮಾಡ್ಕೋಬೇಕು. ಸ್ವಲ್ಪ ಉಪ್ಪು ಹಾಕೊಂತ ಇದ್ದೀನಿ, ಉಪ್ಪು ಹಾಕೊಂಡಿದ್ದೀನಿ ಸ್ವಲ್ಪ, ಸ್ವಲ್ಪ ಖಾರದ ಪುಡಿ ಹಾಕೊಂಡಿದ್ದೀನಿ, ಸ್ವಲ್ಪ ಅರಿಶಿನ.
ಇಷ್ಟೆಲ್ಲ ಹಾಕೊಂಡ್ಬಿಟ್ಟು ಇವಾಗ ನೋಡಿ ಚೆನ್ನಾಗಿ ಫ್ರೈ ಆಗಿದೆ ಇದು. ಇವಾಗ ಟೊಮೆಟೊ ಪ್ಯೂರಿ ಹಾಕೊತೀನಿ. ಇವಾಗ ಟೊಮೆಟೊ ಪ್ಯೂರಿ ಹಾಕೊಂಡಿದ್ದೀನಲ್ಲ, ಇದು ಟೊಮೆಟೊ ಪ್ಯೂರಿದು ಹಸಿ ವಾಸನೆ ಹೋಗೋವರೆಗೆ ಚೆನ್ನಾಗಿ ಎಣ್ಣೆ ಬಿಡ್ಬೇಕು ನೋಡಿ, ಆವಾಗಿನವರೆಗೆ ಚೆನ್ನಾಗಿ ಫ್ರೈ ಮಾಡ್ಕೊಂಡ್ಬಿಡಮ ಇದು. ಈಗ ಒಂದೆರಡು ನಿಮಿಷ ಪ್ಲೇಟ್ ಬಂದ್ ಮಾಡ್ತೀನಿ ನೋಡಿ ಫ್ರೆಂಡ್ಸ್. ಇಷ್ಟಾದ್ಮೇಲೆ ಆಯಿತು ಫ್ರೆಂಡ್ಸ್. ಇದರಲ್ಲಿ ಮತ್ತೆ ಏನು ಹಾಕೋದಿರಲ್ಲ, ಬದೇ ಬರೀ ಇದಷ್ಟೇ. ಹಾಂ, ಇದು ರಸ, ಹುಣಸೆ ಹಣ್ಣಿನ ರಸ ಎಷ್ಟು ಹಾಕಿದರೆ ಆಯಿತು. ಇಷ್ಟು ನಮ್ಗೆ ಎಷ್ಟು ಬೇಕು ಅಷ್ಟು ನೀರು ಹಾಕ್ಕೊಂಡಿದ್ದೀನಿ. ಇವಾಗ ರುಚಿಗೆ ತಕ್ಕಷ್ಟು ಇನ್ನೊಂದು ಸ್ವಲ್ಪ ಉಪ್ಪು ಹಾಕ್ಕೊಳ್ತಾ ಇದ್ದೀನಿ. ಆವಾಗಲೇ ಉಪ್ಪು ಹಾಕ್ಕೊಂಡಿದ್ದೀನಿ, ಸ್ವಲ್ಪ ಉಪ್ಪು ಕಡಿಮೆ ಇದೆ, ಇವಾಗ ಹಾಕ್ಕೊತಾ ಇದ್ದೀನಿ. ಓಕೆ, ಇಷ್ಟಾದಮೇಲೆ ಇವಾಗ ಇದಕ್ಕೆ ಚೆನ್ನಾಗಿ ಕುದಿಯೋಕೆ ಬಿಡೋಣ. ಇಲ್ಲಿ ನೋಡಿ ಅನ್ನನೂ ರೆಡಿ ಆಗ್ತಾಯಿದೆ. ಇವಾಗ ಇದು ಮೇಲೆ ಕೆಳಗೆ ಮಾಡಿದ್ದೀನಲ್ಲ, ಇವಾಗ ಅನ್ನ ಇದಕ್ಕೆ ನಾನು ತವಾ ಮುಟ್ ಬಂದ್ ಮಾಡ್ತಾಯಿದ್ದೀನಿ. ತವಾ ಯಾಕೆ ಬಂದ್ ಮಾಡ್ತಾಯಿದ್ದೀನಿ ಅಂದರೆ ಇದ್ರ ಮೇಲೆ ಒಜ್ಜಿಗೆ ಚೆನ್ನಾಗಿ ಅನ್ನ ಇದು ಆಗುತ್ತೆ. ಒಲೆನೂ ಸ್ಲೋ ಇಟ್ಟಿದ್ದೀನಿ ಇವಾಗ. ಇದು ಒಜ್ಜೆ ಈ ಥರ ಇಟ್ಟರೆ ಬೇಗನೆ ಅನ್ನ ಅರಳುತ್ತೆ, ಚೆನ್ನಾಗಿರುತ್ತೆ, ಜಾಸ್ತಿ ಹೊತ್ತು ಟೈಮ್ ಬಿಸಿನೂ ಇರುತ್ತೆ. ಅದಕ್ಕೋಸ್ಕರ ನಾನು ಇದೇ ಹೇಳೋದು ನೋಡಿರಿ. ಓಕೆ, ಇದು ಚೆನ್ನಾಗಿ ಕುದಿಬೇಕು ಆವಾಗಿನವರೆಗೆ. ಇಲ್ಲಿ ನೋಡಿ ಫ್ರೆಂಡ್ಸ್, ಚಿಕನ್ ಪಕೋಡ ಮಾಡೋದಕ್ಕೆ ಮಸಾಲೆ ಎಲ್ಲ ಹಚ್ಚಿ ಇಟ್ಟಿದ್ದೀನಿ. ಅಡುಗೆ ಅದು ರಸ ಮಾಡ್ತಾ ಇದ್ದಿಲ್ಲ, ಅದಕ್ಕಿಂತ ಮುಂಚೆನೇ ಇದು ಮಸಾಲೆ ಎಲ್ಲ ಹಚ್ಚಿ ಕಲಸಿ ಇಟ್ಟಿದ್ದೀನಿ ನೋಡಿ. ಅಡುಗೆ ಎಲ್ಲ ಆದಮೇಲೆ ಲಾಸ್ಟಿಗೆ ಇದು ಚಿಕನ್ ಪಕೋಡ ಮಾಡ್ತೀನಿ. ಗಾಡಿ ಸೌಂಡ್ ಬರ್ತಾ ಇದೆ. ನಮ್ಮ ಅಪ್ಪಾಜಿ ಇವತ್ತು ಬರ್ತೀನಂತ ಹೇಳಿದರು. ಬರ್ತೀನಂತ ಬೆಳಗ್ಗೆ ಹೇಳ್ಬಿಟ್ಟು ನೆನ್ನೆ ಹೇಳಿದರು, ಬರ್ತಡೇ ದಿನ ಬರ್ತೀನಮ್ಮ ಅಂತ ಹೇಳಿ. ನಾನು ಮಧ್ಯಾಹ್ನ ಮೂರು ಗಂಟೆಯಿಂದ ಫೋನ್ ಮಾಡ್ತಾ ಇದ್ದೀನಿ, ಬರೀ ಸ್ವಿಚ್ ಆಫ್ ಸ್ವಿಚ್ ಆಫ್ ಬರ್ತಾ ಇದೆ. ಅದಕ್ಕೆ ಬರಂಗಿಲ್ಲೇನೋ ಅಂತ ಅಂದ್ಕೊಂಡಿದ್ದೆ ಫ್ರೆಂಡ್ಸು, ಬಂದ್ಬಿಟ್ಟಿದ್ದಾರೆ ಅನಿಸುತ್ತೆ. ನೋಡೋಣ ಬರ್ರಿ, ನಮ್ಮ ನಿಮಿಷನೂ ಆವಾಜ್ ಮಾಡ್ತಾ ಇದ್ದಾಳೆ. ನಾನಾ ಅರೆ ಬಾಪ್ರೆ, ನಮ್ಮ ಅಪ್ಪಾಜಿ ಬಂದಿದ್ದಾರಂತೆ ಫ್ರೆಂಡ್ಸ್. ಹಾ, ಇಲ್ಲಿ ನೋಡಿ ನಮ್ಮ ಅಪ್ಪಾಜಿ ಸರ್ಪ್ರೈಸ್ ಕೊಟ್ಟಿದ್ದಾರೆ ಇವತ್ತು, ಬರಲ್ಲ ಬರಲ್ಲ ಅಂತ ಹೇಳಿದರು ನೋಡಿ ಫ್ರೆಂಡ್ಸ್. ಇಲ್ಲಿ ನಮ್ಮ ಓನರ್ ಅಣ್ಣ ಕುತ್ಕೊಂಡಿದ್ದಾರೆ. ಈಗ್ಯಾ ನೋಡ್ರಿ ನಮ್ಮ ಅಪ್ಪಾಜಿ ಏನೇನು ತೊಗೊಂಡ್ ಬಂದಿದ್ದಾರಂತ. ನೀವು ಚಲೋ ಚಲೋ ಅಂದರ್ ಪಕಡನೆ ಹೊರ.
ಮತ್ತು ನಮ್ಮ ಅಪ್ಪಾಜಿಗೆ ಹುಷಾರಿಲ್ಲ ಅಂತ ಹೇಳ್ತಾ ಇದ್ದಿಲ್ಲ ಫ್ರೆಂಡ್ಸ್. ನೋಡಿ ಇವಾಗ ನಮ್ಮ ಅಪ್ಪಾಜಿ ಬಂದಿದ್ದಾರೆ, ಮಾತಾಡ್ಸಮ್ಮ ಬನ್ನಿ. ನೋಡಿ ಇಲ್ಲಿ ಬಾ, ಆರಾಮ ಹೈ ಅಭಿ?
आराम आराम।
ಆರಾಮ ಹೈ. ಕ್ಯಾ ಫೋನ್ ಕರೆ phone switch off switch off ಆ ರहा था ना.
सरप्राइज दे रहा हूँ।
ಸರ್ಪ್ರೈಸ್ ಎಲ್ಲ ಬರ್ಕು ನೋಡಿ, ನಮ್ಗೆ ಸರ್ಪ್ರೈಸ್ ಕೊಡ್ಬೇಕಂತ ಹೇಳಿ ಫೋನ್ ಸ್ವಿಚ್ ಆಫ್ ಮಾಡಿಟ್ಟಿದ್ದಾರಂತೆ. ನಾನು ಮೂರು ಗಂಟೆಯಿಂದ ಅವಾಗಿಂದ ಫೋನ್ ಮಾಡ್ತಾನೇ ಇದ್ದೀನಿ, ಬರ್ತಾರೆ ಏನಿಲ್ಲ ಬರ್ತಾರಿಲ್ಲ ಅಂತ ಅನ್ಕೊಂಡಿದ್ದೆ ಫ್ರೆಂಡ್ಸ್. ಬಂದಿದ್ದಾರೆ ನೋಡಿ ಇವರೇ. ನೋಡಿ ನಮ್ಮ ಅಪ್ಪಾಜಿ ನೋಡಿ ಫ್ರೆಂಡ್ಸ್, ನೋಡಿದ್ರಲ್ಲ, ತುಂಬಾನೇ ಖುಷಿ ಆಗ್ತಾ ಇದೆ ಫ್ರೆಂಡ್ಸ್. ಓಕೆ ಬಾ, ಆರು ಮೈ ಪಕ್ಕಾರು. ಹಾಂ, ಇವಾಗ ಜಸ್ಟ್ ಒಂದು ಗ್ಲಾಸ್ ನೀರು ಕೊಟ್ಟಿದ್ದೀನಿ. ಇವಾಗ ಅದು ಅಡುಗೆ ಮಾಡ್ತಾ ಇದ್ದಾರೆ ಫ್ರೆಂಡ್ಸ್, ನೋಡ್ತೀನಿ. ನೋಡಿ ಇದು ಚೆನ್ನಾಗಿ ಕುದೀತಾ ಇದೆ. ಓಕೆ, ಗ್ಯಾಸ್ ಆಫ್ ಮಾಡಿಬಿಡ್ತೀನಿ. ಓಕೆ ಫ್ರೆಂಡ್ಸ್, ಅಡುಗೆ ಇದಂತರ ಆಯಿತು. ಇದು ಇದೆ ಅಲ್ಲ, ಆಮೇಲೆ ಫ್ರೈ ಮಾಡ್ತೀನಿ ಊಟ ಮಾಡೋಕ್ಕಿಂತ ಒಂದು ಹತ್ತು ಹದಿನೈದು ನಿಮಿಷ ಮುಂಚೆ. ಓಕೆ ನೋಡಿ ಫ್ರೆಂಡ್ಸ್, ಚಾಯ್ ರೆಡಿ ಆಗ್ತಾ ಇದೆ. ಇದು ನಾನು ಯಾವುದು ಚಾಯ್ ಪತ್ತಿ ಹಾಕಿದ್ದೀನಿ ಗೊತ್ತಾ? ಇದು ನೋಡಿ, ಇಲೈಚಿ ಅಗ್ನಿ, ಟಾಟಾ ಟೀ ಅಗ್ನಿ ಇಲೈಚಿ ಚಾಯ್ ಇದು ಮಾಡ್ತಾ ಇರೋದು ನೋಡಿ. ಇದು ಹಾಕಿ ನಮ್ಮ ಅಪ್ಪಾಜಿ ಅದು ಕಾಫಿ ನಾವು ಕುಡಿಯೋದಲ್ವ, ಅದಕ್ಕೆ ಕಾಫಿ ಕುಡಿಯೋಲ್ಲ ಅವರು, ಅದಕ್ಕೋಸ್ಕರನೇ ಅವರಿಗೆ ಚಾಯ್ ಮಾಡ್ತಾ ಇರೋದು. ಮತ್ತು ಸಕ್ಕರೆನೂ ತುಂಬಾ ಕಡಿಮೆ ಹಾಕಿದ್ದೀನಿ ಇದರಲ್ಲಿ, ಯಾಕಂದರೆ ನಮ್ಮ ಅಪ್ಪಾಜಿಗೆ ಶುಗರ್ ಇದೆ ಫ್ರೆಂಡ್ಸ್, ಅದಕ್ಕೋಸ್ಕರ ನಾನು ಸಕ್ಕರೆ ಕಡಿಮೆನೇ ಹಾಕಿದ್ದೀನಿ ಎಲ್ಲ. ಹೇಗಿದೆ, ಗ್ಯಾಸ್ ಆಫ್ ಮಾಡ್ತಾ ಇದ್ದೀನಿ ಇವಾಗ. ಫ್ರೆಂಡ್ಸ್ ರೆಡಿ ಆಗಿದೆ ಚಾಯ್, ಪಪ್ಪಾಗಿ ಕೊಟ್ಟು ಬರ್ತೀನಿ ಬನ್ನಿ, ಕೊಟ್ಟು ಬರಮ್ಮ. ಚಾಯ್ ರೆಡಿ ಹೇ. ಅಯ್ಯೋ ಪಪ್ಪ ಚಾಯ್ ಕೊಟ್ಟೆ ಇವಾಗ. ನೋಡಿ ನಮ್ಮ ಅಪ್ಪಾಜಿ ಬಂದರೆ ಯಾವಾಗಲೂ ಕೈ ಖಾಲಿಯಿಂದ ಬರಲ್ಲ, ಏನಾದರೂ ಒಂದು ತೊಗೊಂಡು ಬರ್ತಾರೆ ಮಗಳ ಮನೆಗೆ ಬಂದರೆ. ನೋಡಿ ಏನಂತ ತೋರಿಸ್ತೀನಿ ಬನ್ನಿ. ನೋಡಿ ಫ್ರೆಂಡ್ಸ್, ನಮ್ಮ ಅಪ್ಪಾಜಿ ನಮ್ಮ ಮಕ್ಕಳಿಗೆ ಏನೆಲ್ಲ ತೊಗೊಂಡು ಬಂದಿದ್ದಾರೆ ನೋಡಿ. ಯಾವಾಗ ಬಂದರೆ ನಾವು ಖಾಲಿ ಕೈಯಿಂದ ಬರಲ್ಲ, ಏನಾದರೂ ಒಂದು ಇವೆಲ್ಲ ತೊಗೊಂಡು ಬಂದೇ ಬರ್ತಾರೆ. ನೋಡಿ ಜೇಮ್ಸ್, ಕೇಕ್, ಬಿಸ್ಕಿಟ್, ಖಾರ, ಮತ್ತು ಅದು ಮ್ಯಾಂಗೋ, ಇದು ಆ್ಯಪಲ್, ಮತ್ತು ಕ್ಯಾ ಬೋಲ್ತೆ ಇಸ್ಕು ಪಪಾಯ, ಮೋಸಂಬಿ, ಅನಾನಸ್, ಪೈನಾಪಲ್, ಮತ್ತು ಡ್ರ್ಯಾಗನ್ ಫ್ರೂಟ್ಸ್, ಮತ್ತು ಬಾಳೆಹಣ್ಣು. ನೋಡಿ ನೋಡ್ರಿ ಫ್ರೆಂಡ್ಸ್, ತಂದೆ ತಗೊಂಡು ಬಂದಿರುವ ಪ್ರೀತಿಯ ಉಡುಗೊರೆ.
ಆಯ್ತಪ್ಪ.
ನೋಡಿ ಏನೆಲ್ಲ ತಗೊಂಡ್ಬಂದಿದ್ದಾರೆ ನಮ್ಮ ಅಪ್ಪಾಜಿ.
ಜಲ್ದಿ ಯಾರನ್ನೇ ಆದ ಹಬ್ಬ ಭೇಟಿಗೆ ಹಂಗಾರೆ. ಇವಾಗ ನಾವು ಕೇಕ್ ತಗೊಂಡ್ಬರಕ್ಕೆ ಹೋಗ್ತಾ ಇದ್ದೀವಿ, ಬನ್ನಿ ಹೋಗೋಣ. ಚಲೋ ನೋಡಿ, ಪಪ್ಪ ಚಾವಿ ಕೊಟ್ಟಿದ್ದಾರೆ ಫ್ರೆಂಡ್ಸ್. ನಾವು ಪಪ್ ನಮ್ಮ ಅಪ್ಪರ ಗಾಡಿಯಿಂದ ಹೋಗ್ತಾ ಇದೀವಿ ನೋಡಿ ಕೇಕ್ ತಗೊಂಡ್ ಬರಕ್ಕೆ. ನೋಡಿ ನಮ್ಮ ಅಪ್ಪಾಜಿ ಗಾಡಿ. ಹ್ಮ್ ಓಕೆ, ಚಲೋ ತಿಂಡಿ. ನೋಡಿ ಫ್ರೆಂಡ್ಸ್, ಇದು ಕುಷ್ಟಗಿ ರೋಡು ಬಸ್ ಸ್ಟ್ಯಾಂಡ್ ಸೈಡಲ್ಲಿ ಬಂದಿರೋದು ನಾವು ಕೇಕ್ ತಗೊಳಕ್ಕೆ. ನೋಡಿ ಇಲ್ಲಿದೆ ಬಸ್ ಸ್ಟ್ಯಾಂಡ್. ಕೇಕ್ ಶಾಪಿಗೆ ಬಂದಿದ್ದೀವಿ. ನೋಡಿ ಎಷ್ಟೆಲ್ಲ ವೆರೈಟೀಸ್ ಕೇಕ್ ಇದಾವು, ತೋರಿಸ್ತೀನಿ ಬನ್ನಿ ಫ್ರೆಂಡ್ಸ್. ಎಷ್ಟೊಂದು ಡಿಸೈನ್ ಡಿಸೈನ್ ಕೇಕ್ಗಳು ಇದಾವು. ಅಂದ್ರೆ ಇದು ತುಂಬಾ ಕಾಸ್ಟ್ಲಿ ಇರ್ತಾವು. ಇವೆಲ್ಲ ನಾರ್ಮಲ್ ಕೇಕ್ ನೋಡಿ ಫ್ರೆಂಡ್ಸ್, ಎಷ್ಟು ಚೆನ್ನಾಗಿದಾವು ಡಿಸೈನ್. ನೋಡಿ ಫ್ರೆಂಡ್ಸ್ ನಮಗೆ. ಓಕೆ, ಇವಾಗ ನೋಡಿ ಏನೆಲ್ಲ ತಗೊಂಡ್ ಬಂದೀನಿ ಅಂತ ತೋರಿಸ್ತೀನಿ ಬನ್ನಿ. ಚಿಪ್ಸ್, ಖಾರ ನೋಡಿ, ಕೇಕ್, ಚಾಕ್ಲೇಟ್ ಇವೆಲ್ಲ ತಗೊಂಡ್ ಬಂದಿರೋದು ಇವಾಗ. ಆಯ್ತು ಫ್ರೆಂಡ್ಸ್, ಇವಾಗ ಬರ್ಡೇ ಸೆಲೆಬ್ರೇಷನ್ ಮಾಡ್ತಾ ಇದ್ವಿ. ಬನ್ನಿ ಯಾರೆಲ್ಲ ಬಂದಿದ್ದಾರೆ ಅಂತ ತೋರಿಸ್ತೀನಿ. ಮತ್ತೆ ಫಸ್ಟ್ ಆಫ್ ಆಲ್ ನಾನು ಕೇಕ್ ತೋರಿಸ್ತೀನಿ ನೋಡಿ, ಯಾವ್ದು ಕೇಕ್ ಹೆಂಗಿದೆ ಅಂತ ತೋರಿಸ್ತೀನಿ ಬನ್ನಿ. ಇಲ್ಲಿ ನೋಡಿ ಫ್ರೆಂಡ್ಸ್, ಸ್ಕೈ ಬ್ಲೂ ಕೇಕ್ ಎಷ್ಟು ಚೆನ್ನಾಗಿ ಕಾಣಿಸ್ತಾ ಇದೆಲ್ಲ. ಶೇಖ್ ಫೈಜಾನ್ ಅಂತ ಬರ್ದಿದೆ ನೋಡಿ. ನೋಡಿ ನಾವು ಫೈಜಾನ್ ತೋರಿಸ್ತೀನಿ, ರೆಡಿ ಆಗಿದ್ದಾನೆ. ಹಾಯ್ ಫೈಜಾನ್ ಫ್ರೆಂಡ್ಸ್, ಅವ್ರ ಕ್ಲಾಸ್ಮೇಟ್ ಬಂದಿದ್ದಾರೆ ನೋಡಿ ಇಲ್ಲಿ ಈಗ. Welcome welcome. Okay, ಇಲ್ಲಿ ನೋಡಿ ನಮ್ಮ ಪಪ್ಪ ಮತ್ತೆ ನಮ್ಮ ಹಸ್ಬೆಂಡ್ ಕುತ್ಕೊಂಡಿದ್ದಾರೆ. ಓಕೆ, ಇವಾಗ ಸೆಲೆಬ್ರೇಷನ್ ಮಾಡ್ತಾ ಇದ್ದೀವಿ, ಬನ್ನಿ. ಚಲೋ, ಎಲ್ಲಾರು ಒಂದು ಪೋಸ್ ಕೊಡ್ರಿ.
Happy birthday.
हाँ, Happy birthday.
Happy birthday Faizan.
कम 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 खिला। तू वही पकड़ ले, सबको खिलाऊंगी। खिलाओ, खिला तुमको खिला। हम्म। आधे उधर देख।
ಫ್ರೆಂಡ್ಸ್, ನಮ್ಮ ಫೈಜಾನ್ ಕ್ಲಾಸ್ಮೇಟ್, ಅವನ ಫ್ರೆಂಡ್ಸ್ ಅಂತೆ, ಫ್ರೆಂಡ್ ಅದು ಗಿಫ್ಟ್ ಕೊಡಕ್ ಬಂದಿದ್ದಾನೆ. ಹಾ, ವಿಶ್ ಮಾಡಪ್ಪಿ.
Happy birthday,
okay okay. ಇಲ್ಲ ಇಲ್ಲ, ಕೈಯೆಲ್ಲ ಆಡಿಸ್ತಾ. ಬೋಲ
Happy birthday,
bhaiya. Very good.
Happy birthday, Faizan.
ನೋಡಿ ಫ್ರೆಂಡ್ಸ್, ಪ್ಲೇಟಲ್ಲಿ ಖಾರ ಎಲ್ಲ ಚಾಕ್ಲೇಟ್ ಎಲ್ಲ ಹಾಕಿದೀವಿ. ಇವಾಗ ಕೇಕ್ ಕಟ್ ಮಾಡಿ ಇಡ್ತಾ ಇದ್ದಾರೆ. ಫೈಜಾನ್ ತರ್ತಾ ಇದ್ದಾನೆ ನೋಡಿ ಕೇಕ್ ಅವ್ರ ಫ್ರೆಂಡ್ಸಿಗೆಲ್ಲರಿಗೂ. ಹಾ, ಆತು ಆತು. ಹಾ ಫ್ರೆಂಡ್ಸ್, ಇವಾಗ ಕೇಕ್ ಕೊಡೋದಾಯ್ತು. ಬಾಯ್ ಬಾಯ್ ಬಾಯ್.
Bye. Bye.
ಹಾ, ತೋರ್ಸು. ನೋಡಿ, ಇವಾಗ ಕೇಕ್ ಕಟ್ ಕಟ್ ಮಾಡಿರೋ ಟೇಬಲ್ ಟೇಬಲ್ ಮತ್ತೆ ನೀರಿನ ಟಾಕಿ ಇಟ್ಟಿದೀವಿ ನೋಡ್ರಿ.
आपको
ನಮ್ಮ ಮನೆಗೆ ಟೇಬಲ್ ಇಲ್ಲ ಫ್ರೆಂಡ್ಸ್, ಅದಕ್ಕೋಸ್ಕರ ದೇಸಿ ಜುಗಾಡಿದು. ಓಕೆ
ಅಣ್ಣ ಅಣ್ಣ
ನೋಡಿ ಫ್ರೆಂಡ್ಸ್, ಊಟದಲ್ಲಿ ಇವತ್ತು ರೈಸ್, ಚಿಕನ್ ಪಕೋಡ, ರಸಂ. ಓಕೆ, ಊಟ ಮಾಡಮ್ ಬರ್ರಿ ಎಲ್ಲರೂ. ಇಲ್ಲಿ ನಮ್ಮ ಅಪ್ಪಾಜಿ ಕುತ್ಕೊಂಡಿದ್ದಾರೆ.
Bye.
ಅಯ್ಯ, ಕಿತ್ತೆ ಬರ ಹಾಯ್ ಬೋಲ್ತಾ. ನಮ್ಮ ಅಪ್ಪಾಜಿ ಕೆಳಗೆ ಕುತ್ಕೊಳ್ಳೋಂಗಿಲ್ಲ ಫ್ರೆಂಡ್ಸ್, ಮೇಲೆ ಕುಂದಿರ್ತಾರೆ ಅವರು. ಅವ್ರಿಗೆ ಚೇರ್ ಮೇಲೇನೆ ಊಟ ಕೊಡ್ತೀನಿ. ಓಕೆ, ಬರ್ರಿ ಫ್ರೆಂಡ್ಸ್, ಊಟ ಮಾಡಮ್ಮ. ಕರಿ ನೀವು. ಹಾಯ್, ಎಷ್ಟು ಊಟ ಮಾಡ್ತಾ ಊಟ
ಊಟಕ್ಕೆ ಬರ್ರಿ.
ಸರಿ ಫ್ರೆಂಡ್ಸ್, ಎಲ್ಲರೂ ಊಟ ಮಾಡೋಣ. ಆಯಿತು ಫ್ರೆಂಡ್ಸ್, ಬರ್ಡೇ ಸೆಲೆಬ್ರೇಷನ್ ಅಂತೂ ತುಂಬ ಚೆನ್ನಾಗಾಯಿತು. ನನಗಂತೂ ಇವತ್ತು ಫುಲ್ ಖುಷಿ ಆಗ್ತಾ ಇದೆ. ಯಾಕೆ ಅಂದರೆ ನಮ್ಮ ಅಪ್ಪಾಜಿ ಬಂದಿದ್ದಾರಲ್ಲ ಫ್ರೆಂಡ್ಸ್, ತುಂಬ ದಿನ ಆಯಿತು ಬಂದು ನಮ್ಮ ಮನೆಗೆ. ನಾನು ಅವ್ರು ಯಾವಾಗ ಬಂದಾರಂತ ವೀಡಿಯೋನು ತೆಗ್ದಿದ್ದೀನಿ ನೋಡಿ, ಒಂದು ವೀಡಿಯೋ ಮಾಡಿದ್ದೀನಿ, ಬಟ್ ಅವ್ರ ಫೇಸ್ ತೋರಿಸಿದ್ದಿಲ್ಲ. ಈ ಸಾರಿ ಅವ್ರ ಫೇಸ್ ತೋರಿಸ್ತಾ ಇದ್ದೀನಿ ಫ್ರೆಂಡ್ಸ್. ನನಗಂತೂ ಇವತ್ತು ಡಬಲ್ ಖುಷಿ, ನಮ್ಮ ಫೈಜಾನ್ ಬರ್ಡೇನು, ಇನ್ನೊಂದು ನಮ್ಮ ಅಪ್ಪಾಜಿ ಬಂದಿರೋದು. ಓಕೆ ಫ್ರೆಂಡ್ಸ್, ಆಯಿತು ಇವತ್ತಿನ ವ್ಲಾಗು, ಇವತ್ತಿನ ಬರ್ಡೇ ಸೆಲೆಬ್ರೇಷನ್ ನಿಮಗೆ ಚೆನ್ನಾಗಿ ಅನಿಸಿದರೆ ಲೈಕ್ ಮಾಡಿ, ಕಮೆಂಟ್ ಹಾಕಿ. ಮತ್ತು ಇವತ್ತಿನ ವ್ಲಾಗ್ ಇಲ್ಲಿವರೆಗೆ ಮುಗಿಸ್ತೀನಿ. ಯಾರೆಲ್ಲ ನಮ್ಮ ವ್ಲಾಗ್ ನೋಡ್ತಾ ಇದ್ದೀರಾ ಅವರೆಲ್ಲರೂ ಪ್ಲೀಸ್ ಸಪೋರ್ಟ್ ಮಾಡಿ, ಓಕೆನಾ? ಮತ್ತು ನೆಕ್ಸ್ಟ್ ವ್ಲಾಗಲ್ಲಿ ಸಿಗೋಣ. ಅಲ್ಲಿವರೆಗೆ ಬಾಯ್. ಜೈ ಹಿಂದ್, ಜೈ ಭಾರತ, ಜೈ ಕರ್ನಾಟಕ ಮಾತೆ. ಬಾಯ್.